ಏನ್ ಸರ್?
ಆರಾಮ?
ಓ, ಇವರೇ ಇವರೇ ಸರ್, ಸರ್ ಇವರೇ ಬರ್ರಿ ಸರ್.
ಹ್ಮ್ ಬಂದೆ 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 ಈಗ ಬಂದೆ.
ಅಂಗಡಿದಾಗ ಬರ್ಲೇ ಇಲ್ಲ.
ಆರಾಮ ಸರ್?
ಸರ್ ಆರಾಮ್ ಸರ್, ನಮ್ದು ಒಂದಿನ ನಾವು ಬರಲಿಲ್ಲ ಸರ್.
ಏ ಬರುತ್ತೆ ಬರುತ್ತೆ. ಏನ್ ಪ್ಲೇಸ್ ಚೇಂಜ್ ಮಾಡ್ಬಿಟ್ಟಿದ್ದೀರಾ? ಜಾಗ ಜಾಗ ಚೇಂಜ್ ಮಾಡಿದ್ದೀರಾ?
ಸಮಯ ಅಲ್ಲಿ ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಡೋದು.
ಹಾ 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 ಒಳ್ಳೇದಾಯ್ತು ಬಿಡಿ. ಏನ್ ಮಾಲ್ ಬರ್ತಾ ಇದೆಯಾ?
ಪರವಾಗಿಲ್ಲ ಸರ್, ಮಾಲ್ ಬರ್ತಾ ಇದೆ.
ಹೌದಾ?
ಇವತ್ತು ಹೆಚ್ಚಿನಾಗಿ ಬಂದೈತೆ ಮಾಲ್. ಇವತ್ತು ಇವತ್ತು ಒಳ್ಳೆ ಒಳ್ಳೊಳ್ಳೆ ಮಾಲ್ ಬಂದಿದೆ.
ಹೌದಲ್ವ, ಒಳ್ಳೆ ಮಾಲ್ ಬರ್ತಾ ಇದೆಯಾ? ಹಾ ಹಾ ಹಾ
ಸ್ವಲ್ಪ ಇವತ್ತು ರೈಟು ಕಮ್ಮಿ ಆಗಿದೆ.
ಕಡಿಮೆ ಆಯ್ತಲ್ವಾ? ಹಾ ಹೌದಾ?
ಇವತ್ತು ರೈಟು ಎಲ್ಲ ಕಮ್ಮಿ ಆಗಿದೆ ಇವತ್ತು.
ಅಂದ್ರೆ ಜಾಸ್ತಿ ಬಂದಾಗ ಮಾಲ್ ಸ್ವಲ್ಪ ರೇಟ್ ಕಡಿಮೆ ಆಗುತ್ತೆ ಅಲ್ವಾ?
ಹಾಂ, ರೈಟ್ ಕಮ್ಮಿ ಆಗುತ್ತೆ. ಈ ವಾರ ಮಾ ಹೆಚ್ಚು ಮಾಲ್ ಹೆಚ್ಚೇ ಬಂದಿದೆ, ಸ್ವಲ್ಪ ರೈಟ್ ಕಮ್ಮಿ ಆಗಿದೆ.
ಮಾಲ್ ಹ್ಮ್ ಇರ್ಲಿ, ಆ ಮಾರ್ಕೆಟಿನ ಏರುಪೇರು ಹಂಗೆ ಅಲ್ವಾ? ಅಲ್ವಾ, ಒಂದ್ ವಾರ ಕಡಿಮೆ ಆಗುತ್ತೆ, ಒಂದ್ ವಾರ ಜಾಸ್ತಿ ಆಗುತ್ತೆ ಅಲ್ವಲ್ಲ?
ಹೌದು ಹೌದು, ಜಾಸ್ತಿ ಆಗುತ್ತೆ.
ಯಾವುದೇ ಕಮಾಡಿಟಿ ಆಗಿರ್ಲಿ, ಯಾವುದೇ ಪದಾರ್ಥಗಳಾಗ್ಲಿ.
ಹೌದು, ಇಲ್ಲ ಹೋದಾರ ಉತ್ತಮವಾದಂಥ ರೈಟ್ ಸಿಕ್ಕಿತ್ತು ರೈತರಿಗೆ.
ಹಾ ಹೌದು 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 ಹೌದು
ಈ ಸಲ ಉತ್ತಮವಾದಂಥ ರೈಟೇ ಇಲ್ಲ, ಈ ಸಲ ಫುಲ್ ಕಮ್ಮಿ.
ಇರ್ಲಿ ಇರ್ಲಿ, ಆ ಮಾರ್ಕೆಟಿನ ಏರುಪೇರು ಇದ್ದೇ ಇರುತ್ತೆ ಅಲ್ವಾ?
ಹೌದು.
ಸರ್ ಯಾವಾಗ ಬಂದ್ರಿ?
ನಾವು ನಿನ್ನೆ ಬಂದಿದ್ದೇನೆ.
ನೆನ್ನೆ ಬಂದ್ರೆ. ನಿಮ್ಮ ಹೆಸರು?
ಹಾಂ, ಕರೀಂ ಖಾನ್, ದಾವಣಗೆರೆ ಸಾಮ್ನೂರು ಶ್ರೀ ಬಿಲ್ಡಿಂಗ್ ಹತ್ರ ಕೊಯ್ಯೋದು.
ಕರೀಂ ಕರೀಂ ಖಾನ್, ದಾವಣಗೆರೆ. ಹಾ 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 ಅದೇ ಅದೇ. ಎಷ್ಟು ವರ್ಷಗಳಿಂದ ಅನುಭವ?
ನಾವು ಹೆಚ್ಚು ಕಮ್ಮಿ ನಲ್ವತ್ತು ನಲ್ವತ್ತೈದು ಐವತ್ತು ವರ್ಷ ಆತೀವಿ ಬರೋ.
ಐವತ್ತು. ಇಲ್ಲಿಗೆ ಬಂದ ಐವತ್ತು ವರ್ಷ.
ಹಾಂ, ಇವರು ಇವರು ಸುಬ್ಬಳ ಸೇದಾಗ ಬರ್ತಿದ್ದೆಲ್ಲ ಇದಕ್ಕೆ.
ಹೌದಾ? ಓಹೋ, ಹೌದಾ? ಐವತ್ತು ವರ್ಷಗಳ ಅನುಭವ. ಹಾ ಹಾ
ಈ ಚೋಳೂರ್ನಾಗೆ ಐವತ್ತು ವರ್ಷ ಅರವತ್ತು ವರ್ಷ ಆಯ್ತು.
ಹೌದಾ? ಕರೀಮುದ್ದೀನ ನಿಮ್ಮ ಹೆಸರು? ಕರೀಮುದ್ದೀನ?
ಕರೀಂ ಖಾನ್,
ಕರೀಂ ಖಾನ್, ಕರೀಂ ಖಾನ್, ದಾವಣಗೆರೆ.
ದಾವಣಗೆರೆ.
ಯಾವ್ದು ಬಿಲ್ಡಿಂಗ್? ಗ್ಲಾಸ್ ಹೌಸ್ ಬಿಲ್ಡಿಂಗ್ ಅಲ್ವಾ?
ಹಾಂ ಹಾಂ, ಸಾಮ್ನೂರು ಶಾಸ್ತ್ರಿ ಶಂಕರಪ್ಪ, ಸಾಮ್ನೂರು ಶ್ರೀ ಶಂಕರ.
ಹಾ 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 ಸರ್ಕಲ್ ಆಗದಾ?
ಹಾಂ, ಹೌದೌದು. ಇವರೆಲ್ಲ ಬಂದು
ಅಲ್ಲ, ಅಲ್ಲಿ ದಾವಣಗೆರೆಯಲ್ಲಿ ಯಾವ್ದೋ ಬಿಲ್ಡಿಂಗ್ ಹೇಳ್ತಾರೆ ಇವರು.
ಸಾಮ್ನೂರು Shri Shankara glass building, glass building
ಹಾ ಹಾ ಗ್ಲಾಸ್ ಬಿಲ್ಡಿಂಗ್.
ಮಾರ್ಕೆಟ್ಗೆ, ತರಕಾರಿ ಮಾರ್ಕೆಟ್ ಹತ್ರ
ಹಾ ಇರ್ಲಿ ಇರ್ಲಿ ಇರ್ಲಿ.
ಅದೇ ಗುರ್ತಾಗ್ಬೇಕು. ಸಾಮ್ನೂರು ಶ್ರೀ ಬಿಲ್ಡಿಂಗ್ ಅಂದ್ರೆ ಹಾಂ ತಗೊಂಡೇನ್ರಿ.
ತಗೊಂಡ್ರ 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 ಯಾವ್ದು ಕೆಂಪು ತೋಳೆ ತಗೊಂಡ್ರ? ಯಾವ್ದು ತಗೊಂಡ್ರಿ?
ಕೆಂಪುದು ತಗೊಂಡೇನಿ, ಹಳದಿ ಬಣ್ಣ ತಗೊಂಡೇನಿ.
ತಗೊಂಡ್ರ? ಹೌದಾ?
ಹಾಂ, ಅಲ್ಲಿದೆ.
ಎಲ್ಲಿದೆ ಈಗ? ಅಲ್ಲಿದೆಯಾ? ಹಾ, ಬರ್ತೀನಿ ನಾನು.
ಹಾಂ ಹಾಂ, ಈ ಸಲ ಇವತ್ತು ನಿನ್ನೆ ಸ್ವಲ್ಪ ಕಡಿಮೆ, ಪರವಾಗಿಲ್ಲ.
ಹೆಂಗ್ ಬರೋ ಡಿಮ್ಯಾಂಡ್ ಇದೆಯಾ ಈ ಸಲ? ಅಲ್ಲ, ಈ ವರ್ಷದ ಸೀಸನ್ ಪರವಾಗಿಲ್ವಾ?
ಇನ್ಮೇಲೆ ಚಾಲು ಅಲ್ಲ, ಎರಡು ತಿಂಗಳು ನಡೀತೈತಿ.
ಚಾಲು ಆಗುತ್ತೆ. ಹಾ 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 ನಡೆಯುತ್ತಲ್ವಾ? ಹಾ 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 ಅಲ್ವಾ?
ಹಾಂ ಹಾಂ, ಎರಡು ತಿಂಗಳು ನಡೀತೈತಿ.
ಈಗ ಒಂದ್ಸಲ ಗಟ್ಟಿ ಕಾಯಿ ಬರುತ್ತೆ ಈಗ ಅಲ್ವಾ?
ಹಾಂ ಹಾಂ, ಗಟ್ಟಿ ಕಾಯಿ, ಒಳ್ಳೆ ಕಾಯಿ ಬರ್ತದೆ, ಗಟ್ಟಿ ಬರ್ತೈತಿ ಈಗ.
ಎಳೆಕಾಯಿ ಬರಲ್ಲ, ಒಂದ್ ಸ್ವಲ್ಪ ಗಟ್ಟಿ ಕಾಯಿ ಬರುತ್ತೆ. ನೀವು ಸೆಲೆಕ್ಷನ್ ಮಾಡ್ಕೊಂಡು ತಗೊಬೇಕು.
ಹಾಂ, ಸೆಲೆಕ್ಷನ್ ಮಾಡೇ ತಗೊಳೋದು. ನಮ್ಮ ಏನಂದ್ರೆ ಪಚ್ಚ ಮನುಷ್ಯರಲ್ಲ, ಸೆಲೆಕ್ಷನ್ ಇದ್ರೆ ಕರೀಂ ಸಾವ್ ಕೊಡೋಕಂತ ಹೀರೋ ಕೊಡ್ತಾರೆ.
ಹಾ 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 ಹೌದಲ್ಲ?
ಹಾಂ ಹಾಂ, ಫೋನ್ ನಂಬರ್ ತೊಂಬತ್ತಾರು ಇಪ್ಪತ್ತು ಡಬಲ್ ನಾಲ್ಕು
ನಿಮ್ ಫೋನ್ ನಂಬರ್ ಕೊಡಿ. ಹಾ ತೊಂಬತ್ತಾರು ಇಪ್ಪತ್ತು ಡಬಲ್ ನಾಲ್ಕು ಒಂದು ಜೀರೋ ಮೂವತ್ತೆಂಟ.
ಒಂದು ಜೀರೋ ಮೂವತ್ತೆಂಟು.
ಸರಿ ಸರ್. ಕರೀಂ ಖಾನ್ ಅಲ್ವಾ? Karim Khan, Davanagere, glass building ಹಾಕ್ತೀನಿ.
Glass building.
ಬನ್ನಿ ಆ ಕಡೆ ಹೋಗೋಣ ಬನ್ನಿ, ನಿಮ್ಮ ಇದಕ್ಕೆ ಬರೋಣ. ನೀವು ನೀವು ಎಲ್ಲಿ ತಗೊಂಡಿದ್ರೆ ಅಲ್ಲಿಗೆ ಬರ್ತೀನಿ ಸರಿ, ನಡೀರಿ.
ನಿಮ್ದು ಯಾವ ಸರ್?
ತುಮಕೂರು.
ಕಿಟ್ಟೂರು ಕಿಟ್ಟೂರು.
ವೀಕ್ಷಕರೇ, ನಾನಿವತ್ತು ಚೋಳೂರಿಗೆ ಬಂದಿದ್ದೇನೆ. ಪ್ರತಿ ಗುರುವಾರ ಮತ್ತು ಶುಕ್ರವಾರ, ಈಗ ಮತ್ತು ಬುಧವಾರ ಕೂಡ ಅಂತ ಹೇಳ್ತಾರೆ. ಆ ಹಾ ಅಲ್ಲ, ಹೌದಾ?
ಬುಧವಾರ ಬುಧವಾರ ಗುರುವಾರಲೇ, ಶುಕ್ರವಾರ ಇಲ್ಲ ಈಗ.
ಶುಕ್ರವಾರ ಇಲ್ವಾ? ಈಗ ಬುಧವಾರ ಗುರುವಾರ ಅಂತ ಹೇಳ್ತಾರೆ. ಎರಡು ದಿನ ಹಲ್ಕ ಹಲಸು ಮಾರ್ಕೆಟ್ ನಡೆಯುತ್ತೆ. ಈಗಾಗಲೇ ತುಮ್ ಆ
ನ್ಯೂಸಲ್ಲಿ ಬರ್ಲೇ ಇಲ್ವಾ ಸರ್? ನ್ಯೂಸಲ್ಲಿ ಬರ್ಲೇ ಇಲ್ಲ ಅಳಸು.
ಅಲ್ಲ, ಇದಕ್ಕೆ ಅದು ಬರುತ್ತೆ, ಯೂಟ್ಯೂಬ್ ಅಲ್ಲಿ ಬರುತ್ತೆ.
ಯೂಟ್ಯೂಬ್ ನ್ಯೂಸಲ್ಲಿ ಬರಲ್ಲ.
ತುಮಕೂರು ಜಿಲ್ಲೆಯ ಹಲಸು ಈಗಾಗಲೇ. ಎಲ್ಲರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ. ನಾನಿವತ್ತು ಚೋಳೂರಿಗೆ ಬಂದಿದ್ದೀನಿ. ಪ್ರತಿ ಗುರುವಾರ ಮತ್ತು ಶುಕ್ರವಾರ ಇಲ್ಲಿ ಹಲಸು ಮಾರ್ಕೆಟ್ ನಡೆಯುತ್ತೆ. ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಹಲಸು ಮಾರ್ಕೆಟ್. ಈಗಾಗಲೇ ತುಮಕೂರು ಜಿಲ್ಲೆಯ ಹಲಸು ಪ್ರಖ್ಯಾತಿ ಪಡೆದುಕೊಂಡಿದೆ. ಇದರ ರುಚಿ ಮತ್ತು ಸ್ವಾದಕ್ಕೆ ಜನ ಮಾರು ಹೋಗುತ್ತಿದ್ದಾರೆ. ಕರ್ನಾಟಕದ ಮೂಲೆ ಮೂಲೆಗೂ ತುಮಕೂರು ಹಲಸು ಪಸರಿಸುತ್ತಿದೆ ಮತ್ತು ದೇಶದ ಗಮನ ಕೂಡ ಸೆಳೆದಿದೆ. shankara halasu ಮತ್ತು siddu halasu. ಹಲಸು ಮಾರ್ಕೆಟ್ಗೆ ಈಗಾಗಲೇ ಚೇಳೂರು ಆಕರ್ಷಕ ಕೇಂದ್ರವಾಗಿದೆ. ಇಲ್ಲಿಗೆ ಅನೇಕ ಕಡೆಯಿಂದ ಜನ ಬರ್ತಾರೆ. ಅನೇಕ ರೈತರು, ವ್ಯಾಪಾರಸ್ಥರು, ಖರೀದಿದಾರರು ಇಲ್ಲಿಗೆ ಬರ್ತಾರೆ. ಅವರು ಸಾಕಿರುವ, ಅವರು ಬೆಳೆಸಿರುವ ಹಲಸುಗಳನ್ನ ತಗೊಂಡ್ಬರ್ತಾರೆ, ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ ಮತ್ತು ಈ ಹಲಸು ಹೊರ ರಾಜ್ಯಕ್ಕೂ ಕೂಡ ಹೋಗುತ್ತೆ. ಬನ್ನಿ ಸಂತೆ ಒಳಗೋಗೋಣ. ಇವತ್ತಿನ ಏನೇನು ಧಾರಣೆ ಇದೆ ಎಲ್ಲವನ್ನ ಕೇಳೋಣ.
ಕೆಂಪು ಮೂರು ಗಿಡ ಇದೆ, ಇನ್ನೆಲ್ಲ ಎಲ್ಲ ಕಲರ್
ಹೌದಾ? ಇನ್ನು ಜಾಸ್ತಿ ಹಾಕ್ಬೇಕಾಯ್ತು ಹಲಸಿನ ಮರ ಅಲ್ವಾ?
ಹಾಕ್ತು. ಈಗ ಹಾಕಿದ್ದೀನಿ, ಒಂದು ಹತ್ತು ಗಿಡ ಹಾಕಿದ್ದೀನಿ.
ಅಲ್ವಾ? ಬೆಳೆಸಿ ಹಲಸಿನ ಗಿಡಗಳಲ್ವಾ? ಒಂದ್ ಐದು ವರ್ಷಕ್ಕೆ ಫಲ ಬೀಳುತ್ತೆ ಈಗ ಅಲ್ವಾ?
ಹಾಂ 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 ಈಗ ತಳಿ ಇದೆ, ಈಗ ಎರಡು ಮೂರು ವರ್ಷಕ್ಕೆಲ್ಲ ಬರುತ್ತೆ ಅದು.
ಹೌದಾ? ಹೌದಾ? ನಂಬರ್ ಇದೆ ನಿಮ್ದು?
ಹಾಂ, nine seven three one zero eight three two six five.
ಕೊಡಿ. Nine seven three one zero eight three two six five.
ಹಾಂ, ಈಶ್ವರ.
Ishwarya ಅಂತನಾ? ಚೋಳೂರು ಅಂತ ಹಾಕ್ಲಾ?
ಹಾಂ,
ಸರಿಯಪ್ಪ, ಹಾಕ್ತೀನಿ.
ಬರುತ್ತಾ? ಏನು ಬರುತ್ತದು?
ನಾಳೆ ಬರುತ್ತಲ್ಲ. ಎಲ್ indian Jackfruit ಅಂತ ಹೊಡೀರಿ
ಏನಂತ ಅದು? ಇಂಡಿಯನ್. ಹಾಂ, ಇದೆ ಇದೆ, ನಿಮ್ದೆಲ್ಲ ಇದೆ.
ನೋಡಿ ನೋಡಿ, indian Jackfruit ಅಂತ.
ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಎಲ್ಲ ರೈತ ಬಾಂಧವರಿಗೆ ಮತ್ತು ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ನಾನು ಇವತ್ತು ಚೋಳೂರಿಗೆ ಬಂದಿದ್ದೀನಿ. ಪ್ರತಿ ಗುರುವಾರ ಮತ್ತು ಬುಧವಾರ ಎರಡು ದಿನ ಹಲಸಿನ ಸಂತೆ ನಡೆಯುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಹಲಸು ಸಂತೆ. ಈಗಾಗಲೇ ಕರ್ನಾಟಕದ ಮೂಲೆ ಮೂಲೆಗೆ ತುಮಕೂರಿನ ಹಲಸು ಪಸರಿಸಿದೆ. ಹೊರ ರಾಜ್ಯಕ್ಕೂ ಕೂಡ ಇದರ ರುಚಿ ತಲುಪಿದೆ. ಚೋಳೂರು ಈಗ ಆಕರ್ಷಣೆಯ ಕೇಂದ್ರ. ಇದು ಕರ್ನಾಟಕದ ಹಲಸಿನ ರಾಜಧಾನಿ ಅಂತಾನೆ ಕರೀಬೋದು. ನಾನು ಬೆಳ್ಳೆ ಬೆಳಗ್ಗೆನೆ ಬಂದೆ. ಚೋಳೂರು, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಬನ್ನಿ ಸಂತೆ ಒಳಗೋಗೋಣ. ಇವತ್ತಿನ ಏನೇನು ಬೆಲೆಗಳಿದ್ದಾವೆ, ಯಾವ್ಯಾವ ಧಾರಣೆಗಳು ಬಂದವೆ, ಏನೇನು ಬಂದವೆ, ಇವೆಲ್ಲವನ್ನ ಮಾಹಿತಿ ಪಡೆದು ನಿಮಗೆ ರವಾನೆ ಮಾಡ್ತೀನಿ. ಸ್ನೇಹಿತರೆ, indian Jackfruit ನೋಡಿ, indian Jackfruit ನೋಡಿ, ತಲಸ್ಪರ್ಶಿಯಾದ, ಅರ್ಥಪೂರ್ಣವಾದ ಮತ್ತು ಸಹಜವಾದ ವಿಡಿಯೋಗಳನ್ನ ಮಾಡಿ ನಿಮ್ಮ ದೇಹ ಮನಸ್ಸಿಗೆ ತಲುಪಿಸುವ ಒಂದು ಪುಟ್ಟ ಪ್ರಯತ್ನ indian Jackfruit. ಬನ್ನಿ ಸಂತೆ ಒಳಗೋಗೋಣ. ಬಲೆ ಆರಾಮ?
ಹ್ಞೂ ಸರ್, ಆರಾಮು. ನಿಮ್ದು?
ನಿಮ್ದೇನಾ?
ಹ್ಞೂ ಸರ್.
ಆ, ಏನ್ ಬೆಲೆ ಕಟ್ಟಿದ್ದೀರಾ?
ಸರ್, ಒಂದು ಹದಿನೈದು ಸಾವಿರ ಕಟ್ಟಿದ್ದೀವಿ ಸರ್.
ಹದಿನೈದು ಸಾವಿರ ನೂರು ಕಾಯಿಗೆ.
ನೂರು ಕಾಯಿಗೆ. ನೂರು ನೂರು ಕಾಯಿ.
ಏನಿದೆ, ಯಾವ್ದು ಕೆಂಪು ತೊಳೆನಾ ಹಳದಿ ತೊಳೆನಾ ಹೆಂಗೆ?
ಅರಿಶಿನ ತೊಳೆ ಸರ್.
ಹೌದಾ? ಬೆಳಗ್ಗೆ ಬಂದ್ರ?
ಸರ್, ಇವಾಗ ಬಂದು ಇನ್ನು.
ಈಗ ಬಂದ್ರ?
ಹ್ಞೂ ಸರ್.
ನೂರು ಕಾಯಿಗೆ ಹದಿನೈದು ಸಾವಿರನಾ?
ಹದಿನೈದು ಸಾವಿರ ಹೇಳಿದ್ದೀವಿ, ಕೇಳಿಲ್ಲ ಅವ್ರು ಇನ್ನೂ.
ಹ್ಮ್ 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 ಕೇಳಿಲ್ಲ ಅಲ್ವಾ?
ಹ್ಞೂ ಸರ್.
ಇವ್ರು ನಿಮ್ಮವರೇನಾ?
ನಮ್ಮ ತಂದೆಯವ್ರು ಅವರು.
ಓ, ತಂದೆಯವರ? ಯಜಮಾನ ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸ್ವಾಮಿ.
ಈ ಸಂತೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸ್ವಾಮಿ, ನಾಳೆ ನಲವತ್ತು ನಲವತ್ತೈದು ವರ್ಷದಿಂದ ಸ್ವಾಮಿ.
ಓ, ನಲ್ವತ್ ನಲ್ವತ್ತೈದು ವರ್ಷದಿಂದ. ಹಾ ಹಾ ಹಾ. ಆವತ್ತಿನ ರೇಟ್ ಎಷ್ಟಿತ್ತು ಕೇಳಿದೇನವಲ್ಲ ಅಲ್ವಾ?
ಅವತ್ತೇ ಕೇಳೋರೇ ಇರಲಿಲ್ಲ ಬಿಡಿ ಸ್ವಾಮಿ.
ಹಾ. ಈಗ ಸ್ವಲ್ಪ ಜಾಸ್ತಿ ಆಗಿದೆ ಅಲ್ವಾ?
ಜಾಸ್ತಿ ಆಯಿತು,
ಈಗ ಹಲಸು ತಿನ್ಬೇಕು ಅನ್ನೋದನ್ನ ಜಾಸ್ತಿ ಆಗಿದೆ ಅಲ್ವಾ?
ಜಾಸ್ತಿ ಆಯಿತು, ತಿನ್ನೋರೇ ಜಾಸ್ತಿ ಆಗಿರೋದು.
ತಿನ್ನೋರು ಜಾಸ್ತಿ ಆಗಿದ್ದಾರೆ.
ಹೌದು,
ಇದರ ರುಚಿ ಗೊತ್ತಿರ್ಲಿಲ್ಲ, ಈಗ ಗೊತ್ತಾಗಿದೆ ಈಗ ಅಲ್ವಾ?
ಗೊತ್ತಾಗಿದೆ,
ಈಗ ವಾಣಿಜ್ಯ ಬೆಳೆ ಕೂಡ ಈಗ ಅಲ್ವಾ? ಹಂಗಾಗಿ ಇದ್ಯಾರೋ ಗೊತ್ತಾಗ್ಲಿಲ್ಲ.
ಗೊತ್ತಾಗಲಿಲ್ಲ ಸರ್.
ಕೆಂಪು ತೊಳೆದ ಸ್ವಾಮಿ, ಎಲ್ಲ ನೋಡಿ.
ಇದು ನಿಮ್ದೇನಾ? ಇದು ನಿಮ್ದೇನಾ?
ನಮ್ದಲ್ಲ,
ಹ್ಮ್ ಸರ್, ನಿಮ್ಮವ?
ಇವತ್ತು ಫುಲ್ ಬಂದೈತಿ.
ಇದು ನಿಮ್ದಾ? ಹಾ, ಏನ್ ಬೆಲೆ ಕಟ್ಟಿದ್ದೀರಾ?
ಕೇಳಿದೆ ಕೊಡ್ಸಮಿ, ರೇಟ್ ಇಲ್ಲ ಈಗ.
ಇರ್ಲಿ, ಹೇಳಿ ಹೇಳಿ ಬೆಲೆ ಹೇಳಿ.
ಏನ್ ಎಂಟು ಸಾವಿರ ಹೇಳ್ತೀನಿ.
ಎಂಟು ಸಾವಿರ. ಎಷ್ಟಕ್ಕೆ?
ಐದು ಇನ್ನೂರೈವತ್ತು ಇನ್ನೂರು ಕಾಯಿ.
ಇನ್ನೂರ ಐವತ್ತು ಕಾಯಿಗೆ ಎಂಟು ಸಾವಿರ.
ಹ್ಞೂ, ಇನ್ನೂರು ಕಾಯಿ.
ಇನ್ನೂರ? ಯಾವ ಊರು?
ಒಂದು K G temple.
K G temple. ಅಲ್ಲಿಂದ ಬಂದ್ರ?
ಸ್ವಾಮಿ, ಹಾಂ ಹಾಂ, ಗುಬ್ಬಿ ಗುಬ್ಬಿ ತಾಲೂಕು.
ಅಲ್ಲಿಂದ ಬಂದ್ರ? ಗುಬ್ಬಿ ತಾಲೂಕು. ಇದು ಗುಬ್ಬಿ ತಾಲೂಕು ಅಲ್ವಾ?
ಇದು ಗುಬ್ಬಿ ತಾಲೂಕೆ ತಾನೆ.
ಹಾ ಹಾ ಆರಾಮ ಎಲ್ಲ ಚೆನ್ನಾಗಿದ್ದಾರೆ. ಯಾವಾಗ ಬಂದ್ರಿ?
ಹಾಂ, ನಿನ್ನೆ ಬಂದೆ ಸರ್.
ನಿನ್ನೆ ಬಂದ್ರ? ಹ್ಮ್ ಹ್ಮ್ ಹೌದೌದು.
ಮೊನ್ನೆ ನೋಡಿದೆ ನಾನು.
ಏ ನಿಧಾನ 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 ನಿಧಾನ. ತಗೊಂಡ್ರ?
ಆ ಜಮನ ಮಾಡು.
ಹಾ, ಜಮ್ಮಲ್ಲಿ ಮಡಗು ತಗೊಂಡ್ರ?
ಹಾ,
ತಗೊಂಡ್ರ. ಎಷ್ಟಕ್ಕೆ ತಗೊಂಡ್ರಿ?
ಕಡಪ.
ಕಡಪ, ಕಡಪ, ಜಮ್ಮಲ ಮಡಗು, ಅನಂತಪುರ, ಹಾ ಇವೆಲ್ಲ ಅಲ್ವಾ?
ಎಲ್ಲ ಜಮ್ಮಲಮಡುಗೆ.
ಹ್ಮ್.
ಕಡಪ ಜಿಲ್ಲಾ.
ಈ ಮಾರ್ಕೆಟ್ ಅಲ್ಲಿ ಕಾಯ ಚೆನ್ನಾಗೈತಿ.
ಹಾ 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 ಹೌದಾ?
ಬೇರೆ ಎಲ್ಲಿ ಹೋಗಿದ ಕಾಯೆಲ್ಲ ಬ ಚೆನ್ನಾಗಲ್ಲ.
ಎಷ್ಟು ಕಾಯಿ ತಗೊಂಡ್ರಿ?
ಹಾ ಹಾ
ಎಷ್ಟು ಕಾಯಿ ತಗೊಂಡ್ರಿ?
ಅಂಬತ್ಕಾಯಿ.
ಆ, ಮ- ಮ- ಮೊತ್ತ ಮೊತ್ತ ಐತೆ ಐದ್ನೂರು.
ಎಮ್ಮ ಹಾ ಹ್ಮ್ ಹ್ಮ್
ಈ ಗಾಡಿಗೆ ಲೋಡು
ಬೊಲೊರೋ ಐತೆ.
ಹ್ಮ್ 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 ಐನೂರು ಕಾಯಿನಾ?
ಐದ್ನೂರು ಕಾಯಿ ಐತಿ. ಹಾ.
ಹಾ, ಐದ್ನೂರು ಕಾಯಿ ಬೊಲೊರೋ ಐತಿ.
ರೇಟ್ ಎಷ್ಟು ಅಲ್ಲ?
ಹಾ.
ರೇಟಾ?
ಹಾ
ರೇಟು ನಲವತ್ತು ಮೂರು ವೇರು.
ಹಾ ನಲ್ವ ಅಂದ್ರೆ ನಲ್ವ ನಲ್ವತ್ತು ಸಾವಿರ ಮೇಲೆನಾ?
ನಲವತ್ತು ಮೂರು. ಹಾ, ನಲವತ್ತು ಸಾವಿರ ಮೂರು ವೇರು.
ಐನೂರು ಕಾಯಿಗೆ ನಲ್ವತ್ತು ಸಾವಿರದ ಮೇಲೆ. ಹಾ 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 ಹಾ
ಹಾ, ಕಾಯಿ ಐತಿ, ಚೆನ್ನಾಗೈತಿ ಈ ವಾರ.
ಇವಾಗ ಚೆನ್ನಾಯ್ತಾ?
ಆ, ಈ ಈ ಈ ಪಕ್ಷ ಎಲ್ಲ ಚೆನ್ನಾಗೈತಿ ಕಾಯ.
ಹಾ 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 ಈ ಕಾಯಿ ತಗೊಂಡೋದ್ರೆ ಮೂರ್ ದಿನ ಹಣ್ಣಾಗುತ್ತಾ?
ಯಾವ್ದೋ ಇದು ಮೂರ್ ದಿನ, ಅದು ಆರು ದಿನ ಗ್ಯಾರಂಟಿ, ಒಂದು ವಾರ ಡೆಫಿನೆಟ್.
ಈ ಕಾಯಿ ತಗೊಂಡೋದ್ರೆ ಆರು ದಿನ. ಹಾ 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 ಪರವಾಗಿಲ್ಲ, ಒಳ್ಳೆ ಕಾಯಿ ಬರ್ತಾ ಇದೆ ಇಲ್ವಾ? ಹ್ಮ್ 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 ಹ್ಮ್
ಹಾ, ಒಳ್ಳೆ ಕಾಯಿ ಬರ್ತಾರೆ.
ಒಳ್ಳೆ ಕಾಯಿ ಬರ್ತೈತೆ, ಫೈನ್ ಐತೆ.
ತುಮಕೂರು ಫೇಮಸ್ ಚೇಲೂರು ಕಾಯಿ.
ಹ್ಮ್ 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 ಈಗೇನ್ ಕರ್ನಾಟಕದ ಫೇಮಸ್ ಆಗಿದೆ ಗೊತ್ತಾ ಈಗ?
ಹಾ, ಫೇಮಸ್ ಕರ್ನಾಟಕದ.
ಚೋಳು.